Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾಯಿದ್ದೀನಿ. ಸ್ನೇಹಿತರೆ, ಇದೇ ನವೆಂಬರ್ ನಮಗೆ 11ನೇ ತಿಂಗಳು 11ನೇ ತಾರೀಕು ಅನ್ನುವಂಥದ್ದು ಆ ಪೋರ್ಟಲ್ ಡೇ ಅನ್ನೋದು ಓಪನ್ ಆಗುತ್ತೆ. ವಿಶ್ವದಲ್ಲೇ ಬಹಳ ಶಕ್ತಿ ಹೊಂದಿರುವಂಥ ನಾವು ಈ ಸಣ್ಣ ಪರಿಹಾರವನ್ನು ಯಾವುದೇ ರೀತಿಯಾದಂಥ ನಿಯಮ ಇಲ್ಲ, 1 ರೂಪಾಯಿ ಖರ್ಚಿಲ್ಲ ಹಾಗೂ ಯಾವ ಸಮಯದಲ್ಲಾದರೂ ಮಾಡಿಕೊಳ್ಳುವಂಥ ತುಂಬ ಪವರ್ ಇರುವಂಥ ದಿನವನ್ನು ನಾನು ಮೊದಲೇ ತಿಳಿಸ್ತಾ ಇದ್ದೀನಿ. ನಮಗೆ ಇದೇ ನವೆಂಬರ್ 11ನೇ ತಾರೀಕು ಬಂದು ಮಂಗಳವಾರ ಪ್ರಾರಂಭ ಆಗ್ತಾಯಿದೆ. ನವೆಂಬರ್ ಅಂದರೆ ನಮಗೆ 11ನೇ ತಿಂಗಳು 11ನೇ ತಾರೀಕು. ಈ 11/11 ಅನ್ನುವಂಥದ್ದು ನಿಜವಾಗ್ಲೂ ನಮ್ಮ ಲೈಫಲ್ಲಿ ಎಷ್ಟೊಂದು ಆಶ್ಚರ್ಯ, ಅದ್ಭುತ ಎಲ್ಲವನ್ನು ಸೃಷ್ಟಿ ಮಾಡುವಂಥದ್ದು. ಸುಮಾರು ಜನ ನೀವು ಬೇಕಾದರೆ ಚೆಕ್ ಮಾಡಬಹುದು. ನಮಗೆ ಕರೆಕ್ಟಾಗಿ 11:11 ಅನ್ನುವಂಥ ಒಂದು ಸಮಯ ಅನ್ನೋದಿರುತ್ತೆ ನೋಡಿ. ಆ ಸಮಯದಲ್ಲಿ ನಾವು ಏನಾದರೂ ಕೋರಿಕೆಗಳನ್ನು ಕೇಳಿಕೊಂಡಾಗ, ನಮ್ಮ ವಿಶಸ್ಸನ್ನು ನಾವು ವಿಶ್ವಕ್ಕೆ ತಿಳಿಸ್ಕೊಟ್ಟಾಗ, ಹೇಳಿದಾಗ, ತಲುಪಿಸಿದಾಗ ಅದು ನಮ್ಮ ರಿಸಲ್ಟ್ ಎಷ್ಟು ಫಾಸ್ಟಾಗಿ ಬರುತ್ತೆ ಅಂದರೆ, ನೀವು ಯಾವುದೇ ಕೇಳ್ಕೊಳ್ಬಹುದು, ನಿಮ್ಮ ಪರ್ಸ್ನಲ್ ಲೈಫಲ್ಲಿರಬಹುದು, ನೀವು ಪ್ರೀತಿಸಿದಂಥವರಿರಬಹುದು, ದುಡ್ಡಿಗಾಗಿ ಇರಬಹುದು, ನಿಮ್ಮ ಕರಿಯರ್ ಲೈಫಿಗಾಗಿ ಇರಬಹುದು, ಗೌರ್ಮೆಂಟ್ ಕೆಲಸಕ್ಕೆ, ಪ್ರೈವೇಟ್ ಕೆಲಸಕ್ಕೆ, ನಿಮ್ಮ ಇಷ್ಟದ ಕೆಲಸ, ವಿದ್ಯಾಭ್ಯಾಸ, ಹೈಯರ್ ಸ್ಟಡೀಸು, ನಾವು ಬೇರೆ ವಿದೇಶಕ್ಕೆ ಹೋಗಬೇಕು, ಈ ರೀತಿ ಹತ್ತು ಹಲವು ಸ್ನೇಹಿತರೆ ದಂಪತಿಗಳಿಗೆ ಮಕ್ಕಳಾಗುವಂಥದ್ದು ಅಥವಾ ಒಳ್ಳೆ ಮ್ಯಾಚಿಂಗ್ ಮದುವೆ ಆಗುವಂಥದ್ದು. ಮದುವೆ ಅನ್ನೋದು ಸ್ವರ್ಗದಲ್ಲೇ ನಿಶ್ಚಯ ಆಗಿರುತ್ತೆ ಅನ್ನುವಂಥ ಮಾತು ತುಂಬ ಕಾಲದಿಂದ ಕೂಡ ಹಿರಿಯರು ಹೇಳ್ಕೊಂಡು ಬಂದಿರುವಂಥದ್ದು. ಅದು ಒಂಥರ ನಮ್ಮ ಲೈಫಲ್ಲಿ ಬಹಳ ಮುಖ್ಯವಾಗಿರುವಂಥ ದಿನ. ಅದನ್ನು ಆಯ್ಕೆ ಮಾಡಿಕೊಳ್ಳುವಾಗ ನಿಧಾನಕ್ಕೆ ಸ್ವಲ್ಪ ಯೋಚನೆ ಮಾಡಿ ಒಳ್ಳೆ ದಾರಿಯನ್ನು ಆಯ್ಕೆ ಮಾಡಿಕೊಳ್ಳುವಂಥದ್ದು. ಆ ರೀತಿ ಕೂಡ ನೀವು ಈ ಪರಿಹಾರವನ್ನು ಮಾಡಿಕೊಳ್ಬಹುದು. 11:11 ಅನ್ನುವಂಥದ್ದು ನೋಡಿ ಎಷ್ಟೆಲ್ಲ ಅದ್ಭುತಗಳನ್ನು ಸೃಷ್ಟಿ ಮಾಡುತ್ತೆ ಅಂತ. ಬೇಕು ಅಂದಾಗ ನಮಗೆ ಈ ಸಮಯ ದಿನದಲ್ಲಿ 2 ಬಾರಿ, ಬೆಳಗ್ಗೆ ಕರೆಕ್ಟಾಗಿ ನಮಗೆ 11 ಗಂಟೆ 11 ನಿಮಿಷ, ರಾತ್ರಿ 11 ಗಂಟೆ 11 ನಿಮಿಷ ಅನ್ನುವಂಥದ್ದು ಬರುತ್ತಲ್ವ, ಆ ಸಮಯಕ್ಕೆ ನಾವೊಂದು ಅಲಾರಮ್ ಅಂತ ಇಟ್ಕೊಳ್ಳುವಂಥದ್ದು, ಅಂದರೆ ನೆನಪು ಮಾಡಿಕೊಳ್ಳೋದಕ್ಕೆ ಇದನ್ನು ಒಂದು A4 sheet ತಗೊಂಡಿದ್ದೆ, ಕೋರಿಕೆಗಳನ್ನು ಬರ್ಕೊಳ್ಳಿ. ಪ್ರತಿನಿತ್ಯ ಕೂಡ ನಮಗೆ ಈ ಸಮಯ ಅನ್ನೋದು ಬರುತ್ತೆ. ನಾವು ಇದನ್ನು ಒಂದಷ್ಟು ಕಾಲಗಳು ನಮಗೆ ತೋಚಿದ ರೀತಿಯಲ್ಲಿ ಕೇಳಿಕೊಂಡಾಗ ನೋಡಿ, ಯಾವುದೇ ಪೂಜೆ ಪುನಸ್ಕಾರಗಳಿಲ್ಲ, ನಮ್ಮ ಲೈಫಲ್ಲಿ ನಮಗೆ ಅದ್ಭುತಗಳೇ ಸೃಷ್ಟಿ ಮಾಡುವಂಥ ದಿನಗಳು ಪ್ರತಿನಿತ್ಯ ನಡೀತಾ ಇರುತ್ತೆ ಹಾಗೂ ಆ ಸಮಯ ಅನ್ನೋದು ಸಾಕಷ್ಟು ನಾವು ನೋಟಿಸ್ ಮಾಡ್ಕೊಳ್ಳೋದಕ್ಕಾಗೋದಿಲ್ಲ, ಮರ್ತು ಬಿಡ್ತೀವಿ ಕೆಲಸಗಳ ಒತ್ತಡದಿಂದ ಅಥವಾ ಇನ್ನೇನೋ ಅಂತಂದ್ಬಿಟ್ಟು ಮರೆತಾಗ ನಮಗೆ ಈ ಆಪರ್ಚುನಿಟಿನ ನಾವು ಕಳ್ಕೊಳ್ತಾ ಇರ್ತೀವಿ. ನೆನ್ಪಿಟ್ಕೊಂಡಿದ್ದೆ ಈ ಪರಿಹಾರವನ್ನು ಮಾಡ್ಕೊಳ್ಳಿ, ಯಾರು ಬೇಕಾದರೂ ಮಾಡ್ಕೊಳ್ಬಹುದು, ತುಂಬಾ ಚೆನ್ನಾಗಿರುತ್ತೆ. ಸಾಧ್ಯವಾದಷ್ಟು ನಾನು ಬೆಳಗ್ಗೆ ಹಾಗೂ ರಾತ್ರಿ ಅಂತ ತಿಳಿಸಿದ್ದೀನಿ. ಆ ಸಮಯಗಳಲ್ಲೇ ನಿಮ್ಮ ವಿಶಸ್ಸನ್ನು ನೀವು ಬ್ರಹ್ಮಾಂಡಕ್ಕೆ ತಿಳಿಸಿ ಸ್ನೇಹಿತರೆ. ವಿಶ್ವ ಯಾವಾಗಲೂ ಅಷ್ಟೇ, ನಾವು ಏನು ಬಯಸ್ತೀವಿ ನೋಡಿ, ಉತ್ತಮವಾಗಿ ನಾವು ಬಯಸುವಂಥ ಪ್ರತಿಯೊಂದು ಕೋರಿಕೆ ಕೂಡ ನಮಗೆ ನಮ್ಮ ಹತ್ತಿರ ಸೇರಿಸುವಂಥದ್ದು. ಸಾಕಷ್ಟು ಜನ ನಾವು ಎಷ್ಟೋ ಪ್ರಯತ್ನ ಪಟ್ಟಿದ್ದೀವಿ, ಆಗಲಿಲ್ಲ ಅಂತ ಹೇಳಿದ್ರೆ ಅದು ನಮ್ಮ ಜೀವನದಲ್ಲಿ ಇಲ್ಲ, ನಮ್ಮ ಲೈಫಲ್ಲ ಅದೊಂದು ಇಲ್ಲ ಅಂತ ನಾವು ಮುಂದೆ ಸಾಗಬೇಕು. ಇಲ್ಲ ಅಂತ ಹೇಳಿದ್ರೆ ನಾವು ಡಿಸಪಾಯಿಂಟ್ ಆಗೋ ಹಂಗಿಲ್ಲ ಸ್ನೇಹಿತರೆ. ಆದರೂ ಕೂಡ ನಾವೇ ನೋವು ಪಟ್ಕೊಳ್ತೀವಿ. ಅದಕ್ಕಿಂತ ಬೆಸ್ಟು ಬೆಸ್ಟು ಅಂತಂದ್ಬಿಟ್ಟು ಮುಂದೆ ನಮಗೆ ಇನ್ನೂ ಯಥೇಚ್ಛವಾಗಿ ದೇವರು ಎರಡೂ ಕೈಗಳಲ್ಲಿ ಕೊಡುವಂಥದ್ದು, ನಾವು ತಗೊಳ್ಳುವಂಥ ಭಾಗ್ಯ ನಮ್ಮಲ್ಲಿರಬೇಕು ಅಷ್ಟೇ. ಕೇಳ್ಕೊಳ್ಳಿ, A4 sheet ತಗೊಳ್ಳಿ. ಎಷ್ಟು ಮುಖ್ಯವಾಗಿರುವಂಥದ್ದು. ನಾವು ಏನೋ ಸುಖ ಸುಮ್ಮನೆ ಪ್ರತಿನಿತ್ಯ ಬರುವಂಥ ಸಮಸ್ಯೆಗಳಾಗಿರಬಹುದು ಅಥವಾ ಪ್ರತಿನಿತ್ಯ ಯಾವುದೋ ಒಂದು ಕೋರಿಕೆ ಅನ್ನೋದಿರುತ್ತೆ ನೋಡಿ, ಅವುಗಳನ್ನು ಹೇಳ್ಕೊಳ್ಳೋದಕ್ಕೆ ಹೋಗಬೇಡಿ. ಒಂದು ಟೈಮ್ ಪೀರಿಯಡ್ ವರ್ಷಾನುಗಟ್ಟಲೆಯಿಂದ ನಮಗೆ ಅದು ಆಗ್ತಾ ಇಲ್ಲ ಅಂತ ಹೇಳಿದ್ರೆ ಮುಖ್ಯವಾಗಿರುವಂಥ ಒಂದು ಕೆಲಸಗಳ ಬಗ್ಗೆ ನೀವು ಬರ್ಕೊಳ್ಳಿ. ಯಾವ ಪೆನ್ನಲ್ಲಾದರೂ ಬರಿಬಹುದು, ಇದೇ ಥರನೇ ನಾವು ಬರಿಬೇಕು ಅಂತಿಲ್ಲ, ನಿಮಗೆ ತೋಚಿದ ರೀತಿ. ಭಗವಂತನಿಗೆ ನಾವು ಮಾಡುವಂಥ ಪ್ರಾರ್ಥನೆ ಎಲ್ಲರೂ ಒಂದೇ ಥರ ಮಾಡ್ಕೊಳ್ಳೋದಿಲ್ಲ, ಅವರವರಿಗೆ ತೋಚಿದ ರೀತಿಯಲ್ಲಿ. ಮುಖ್ಯವಾಗಿ ನಮಗೆ ಬೇಕಾಗಿರುವಂಥದ್ದು ನಂಬಿಕೆ, ಭಕ್ತಿ, ಶ್ರದ್ಧೆ. ಇದಿದ್ದರೆ ನಾವು ಯಾವ ಒಂದು ದಾರಿಯಲ್ಲಿ ಹೋಗ್ತಾ ಇದ್ದೀವಿ ಅನ್ನೋದು ಭಗವಂತನೇ ನಮಗೆ ತೋರಿಸ್ಕೊಡುವಂಥದ್ದು ಸ್ನೇಹಿತರೆ. ಇಷ್ಟೆಲ್ಲ ಅದ್ಭುತಗಳೇ ಒಂದು ಆ ದಿನ ನಡೆಯುವಂಥದ್ದು ಕೇಳ್ಕೊಳ್ಳಿ. ಎಷ್ಟೋ ಜನ ಮನೆ ಕಟ್ಟಬೇಕು, ಸ್ವಂತ ಮನೆ ಒಂದು ಭಾಗ್ಯ ಬೇಕು ನಮಗೆ ಅಂತ ಹೇಳ್ತಾರೆ. ಇಷ್ಟಪಡುವಂಥವರು ಇದನ್ನು ನಾವು ಮಾಡಿಕೊಂಡಾಗ ನಮಗೆ ಪ್ರಕೃತಿ, ಬ್ರಹ್ಮಾಂಡ, ದೇವತೆಗಳು ಮೊದಲು ನಾವು ಒಬ್ಬಂಟಿಯಾಗಿದ್ದಾಗ ನಾವು ಕೇಳ್ಕೊಳ್ತೀವಿ ನೋಡಿ, ಅದು ನಿಜವಾಗ್ಲೂ ನಮಗೆ ಆಗುತ್ತೋ ಇಲ್ವೋ ಅನ್ನೋದು ನಮ್ಮ ಮನಸ್ಸಿಗೆ ತಿಳಿಸ್ಕೊಡುತ್ತೆ. ಅದನ್ನು ನಾವು ಸೂಕ್ಷ್ಮವಾಗಿ ತಿಳ್ಕೊಳ್ಬೇಕು, ಅರ್ಥ ಮಾಡ್ಕೊಳ್ಬೇಕು, ಸಾಧ್ಯ ಆಗುತ್ತೆ ಸ್ನೇಹಿತರೆ. ನೀವೇನು ಮಾಡೋಂಗಿಲ್ಲ, ಇಷ್ಟು ಮಾಡಿಕೊಂಡ್ರೆ ಸಾಕು. ಮಂಗಳವಾರದ ದಿನ ಒಂದು ಪೆನ್ನು ಪೇಪರು ತಗೊಂಡು ನಿಮ್ಮ ಇಷ್ಟ ದೇವರು ಹಾಗೂ ಆಕಾಶವನ್ನು ನೋಡುತ್ತಾ ಈ ರೀತಿ ಕೇಳಿಕೊಂಡು ಪೂಜೆ ಮಾಡ್ಕೊಳ್ತೀವಿ ಅಂತ ಹೇಳಿದ್ರು ಸಂತೋಷ. ದೀಪ ಇಟ್ಟು ನಿಮ್ಮ ಮನೆಯಲ್ಲಿ ನೀವು ಈ ಪರಿಹಾರವನ್ನು ಅಂದರೆ ಅದನ್ನು ಬರ್ಕೊಂಡು ಹೇಳ್ಕೊಳ್ಳಿ. ಸಾಧ್ಯವಾದಷ್ಟು ಬೆಳಗ್ಗೆ ಹಾಗೂ ರಾತ್ರಿ 11:11ಕ್ಕೆ 11:11 ಅಂತ ತಿಳಿಸಿದೆ. ಆ ಸಮಯಕ್ಕೆ ನೀವು ಬರ್ಕೊಳ್ಳಿ. ಅಕ್ಕ ನಾವು ಮರ್ತುಬಿಟ್ವಿ ಆ ಸಮಯ ಅನ್ನೋದಾದರೆ ಆ ದಿನ ಪೂರ್ತಿ ನಮಗೆ ತುಂಬಾ ಒಳ್ಳೆಯದು ಅಂತ ಫಸ್ಟೇ ತಿಳಿಸಿದೆ. ಇದನ್ನು ಎರಡು ರೀತಿಯಲ್ಲಿ ಫಾಲೋ ಮಾಡಬಹುದು. ಆದರೆ ಆ 11:11 ಅನ್ನುವಂಥದ್ದು ಇನ್ನಷ್ಟು ಪವರ್, ಇನ್ನಷ್ಟು ಶಕ್ತಿ, ಇನ್ನಷ್ಟು ಕೋರಿಕೆಗಳನ್ನು ಬೇಗ ನೆರವೇರಿಸುವಂಥ ಸಮಯ. ಇಷ್ಟೆಲ್ಲ ಅದ್ಭುತಗಳೇ ಆ ದಿನ ಕ್ರಿಯೇಟ್ ಆಗುತ್ತೆ ಸ್ನೇಹಿತರೆ. ಇದನ್ನು ಮರೆಯೋದಕ್ಕೆ ಹೋಗಬೇಡಿ, ತುಂಬ ಚೆನ್ನಾಗಿರುತ್ತೆ. ಅದರ ಜೊತೆ ಪ್ರತಿನಿತ್ಯ ನಿಮಗೆ ಈ 11:11 ನಿಮಿಷ ಅನ್ನುವಂಥ ಸಮಯವನ್ನು ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ನೋಡಿ, ನಿಮ್ಮ ವಿಶಸ್, ನಿಮ್ಮ ಕೋರಿಕೆ ಇರುತ್ತಲ್ವ, ಹೇಳ್ಕೊಳ್ತಾ ಬನ್ನಿ, ಎಷ್ಟೆಲ್ಲ ಒಳ್ಳೆಯದಾಗುತ್ತೆ ಲೈಫಲ್ಲಿ. ಒಂದು ಸಾರಿ ಒಳ್ಳೆಯದು ಆಗೋದಕ್ಕೆ ಸ್ಟಾರ್ಟ್ ಆಗುತ್ತೆ ಅಂದರೆ ನೀವು ಹಿಂತಿರುಗಿ ನೋಡೋದಿಲ್ಲ. ಮುಂದೆ ನಿಮ್ಮ ಜೀವನ ತುಂಬ ಚೆನ್ನಾಗಿರುತ್ತೆ, ಫಾಸ್ಟಾಗಿ ಎಲ್ಲ ಕೋರಿಕೆಗಳು ನೆರವೇರುತ್ತೆ. ಎಲ್ರಿಗೂ ಕೂಡ ಒಳ್ಳೆಯದಾಗಲಿ, ಮಾಡ್ಕೊಳ್ಳಿ. ಧನ್ಯವಾದಗಳು.